ಸರ್, ಈ ಕಡೆ ಸ್ವಲ್ಪ ಡೌನ್ ಬಂದ್ಬಿಟ್ಟು ರೇಟ್ ಕೊಡಿ ಸರ್. ರೇಟ್ ನೋಡಿ ಸೂರ್ಯ ನಮಸ್ಕಾರ ಅಂತ ಹೇಳಿ.
ಫೋಟೋ ಹಿಡಿಬೇಕಾ ಸರ್? ಫೋಟೋನಾ? ಬನ್ನಿ, ನಾನು.
ಸರ್, ಇನ್ನೂ ಸ್ವಲ್ಪ ಮುಂದೆ ಹೋಗಿ ಸರ್ ನೀವು.
ಇದು ಯಾವುದು ಸರ್ ಡೋರ್ ನಂಬರು?
ಎಲ್ಲಿದೆ? ಲಾಕ್ ಆಗ್ತಿದ್ದಿಲ್ಲ, ಕ್ಲಿಕ್ ಮಾಡಿ.
ವಾಸ ಏನಿದೆ?
ಲೈವ್ ಅಂತ.
ಲೈವಾ? ಹಾಗೇನಾ?
ಇಲ್ಲಿ ಏನಾದ್ರು ಇದೆಯಾ ಸಮಸ್ಯೆ ಇದೆ ನಿಮಗೆ ಯಾವುದಾದ್ರು? ಇಲ್ಲ, ಇಲ್ಲಿ. ಹಾಂ ಹಾಂ,
ಕ್ಲಿಕ್ ಆಗ್ತಿದ್ಯಾ?
ಗಲೀಜಲ್ವಾ?
ನಂಗೆ ಗೊತ್ತಾಗ್ತಿಲ್ಲ.
ಮಾತಾಡ್ತೀನಿ.
ಟ್ಯಾಕ್ಸ್ಗಳೆಲ್ಲ ಕಟ್ಟಬೇಕು, ಎಲ್ಲ ಕಸಗೆಲ್ಲ ಟ್ಯಾಕ್ಸ್ ಕಟ್ಟಬೇಕು. ಇದಕ್ಕೆ ಯಾರು ನೋಡ್ತಾರೆ?
ಕಸದ ಸಮಸ್ಯೆ ಅಂದರೆ
ಲೈವ್ ಮಾಡ್ಬೇಕಾ?
ಬೇರೆ ಬೇರೆ ಇದೆಯಾ? ಸರಿ, ಅದು ಏನೇ ಆ ಥರದ್ದಿದ್ದರೆ ನಮಗೆ ಕಾಲ್ ಮಾಡ್ಬೋದು ನೀವು. ರೇಷನ್ ಅಂಗಡಿಯಲ್ಲಿ ರೇಷನ್ ಸರಿಯಾಗಿ ಕೊಡ್ತಾ ಇಲ್ಲ, ಅಥವಾ ಇನ್ನೊಂದು ಯಾವುದೋ ಸಮಸ್ಯೆ ಇದೆ, ಏನೋ ಲಂಚ ಕೇಳ್ತಾ ಇದ್ದಾರೆ, ಪೊಲೀಸರು ಏನೋ ಸಮಸ್ಯೆ ಮಾಡ್ತಾರೆ, ಈ ಥರ ಏನೇ ಇದ್ರೂ ನಮಗೆ ಕಾಲ್ ಮಾಡಿ. ಅದು ಇಟ್ಕೊಳ್ಳಿ ಸರ್ ಕಾರ್ಡ್.
ನಂಬರ್ ಇದೆ ನೋಡಿ.
ಅದ್ರ ಹಿಂದ್ಗಡೆ ನೋಡಿ, ಎಲ್ಲ ಎಮರ್ಜೆನ್ಸಿ ಆ್ಯಂಬುಲೆನ್ಸು ಅದು ಇದು ಎಲ್ಲ ಅದ್ರದ್ದು ಹೆಲ್ಪ್ಲೈನ್ ನಂಬರ್ ಇರುತ್ತೆ, ಮಿಸ್ ಮಾಡ್ಕೊಬೇಡಿ.
ಅವ್ರನ್ನ ಕರೀರಿ ಅವ್ರನ್ನ.
ನಾವು ತಿಂಗಳ ತಿಂಗಳ ಬರ್ತೀವಿ ಕೇಳೋದಕ್ಕೆ.
ಆಯ್ತು.
ಹ್ಞೂ,
ಹಾಂ, ಎಲ್ಲರಿಗೂ.
ಕಾರ್ಡ್ ಇಟ್ಕೊಳ್ಳಿ. ಅಲ್ಲ, ನೀವು ತೆಗೀರಿ. ಎಡಗೈ ಬೇಡ ಅಂತನಾ? ಅವ್ರು ಎಡಗೈ ಬೇಡ ಅಂದರೆ ಊಟ ಮಾಡ್ತಿದ್ದಾರೆ. ಸರಿ, ತಗೊಂಡ್ರ ಫೋಟೋ? ಲೈವ್ ನಡೀತಾ ಇದೆಯಲ್ಲ? ಹೋಗಿ ಸರ್, ನಮಸ್ಕಾರ.
ಫಿನಿಶ್ ಮಾಡಲಾ?
ಇಲ್ಲ, ಬೇಡ.
ಇಲ್ಲ ಇಲ್ಲ, ಇವರೇ ಸರ್, ಇವರು.
ಬಂಧುಗಳೇ, ಹಾಂ, ಇವ್ರದ್ದು ಅಕ್ಕ, ನಿಮ್ಮ ಮನೆ ಇಲ್ಲಿರೋದಾ?
ಇಲ್ಲ, ನಮ್ಮದು ಬಡವಳ.
ಮಡಿವಾಳ. ಹಾಂ, ಪರವಾಗಿಲ್ಲ, ಬನ್ನಿ. ಬಂಧುಗಳೇ ನಮಸ್ಕಾರ. ಇವತ್ತು ನೀವು ನೋಡ್ತಾ ಇರ್ಬೋದು, KRS ಪಕ್ಷದ ವತಿಯಿಂದ ನಾವು ಸಂಜೀವಿನಿ ಸೇವೆ ಜಕ್ಕಸಂದ್ರ ವಾರ್ಡಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. ಎಲ್ಲ ಕಾರ್ಯಕರ್ತರಿದ್ದಾರೆ. ಜನನಿ ವತ್ಸಲ ಅಂತ ಇವರೀಗ ಇವರ ಬೂತ್ ಇದು. ಇವರ ಬೂತ್ ಸೇವಕರಾಗಿ ಅವರು ನೇಮಕ ಆಗಿದ್ದಾರೆ. ಅವರು BTM layout ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಕೂಡ ಆಗಿದ್ದರು. ನಮ್ಮ ಜೊತೆ ಇವತ್ತು ಪುಷ್ಪ ಕೂಡ ಇದ್ದಾರೆ. ಅವರು ಬೆಂಗಳೂರು ಪೂರ್ವ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಸುನೀಲ್ ಅವರು ಕಾರ್ಯಕರ್ತರು, ಜಮುನಾ ಅವರು, ಶಶಿಕಲಾ ಅವರು ಎಲ್ಲ ಇದ್ದಾರೆ. ಇವತ್ತು ನಾವು ಇಲ್ಲಿ ಪ್ರತಿಯೊಂದು ಮನೆಗೂ, ಈ ಬೂತ್ನ ಪ್ರತಿಯೊಂದು ಮನೆಗೂ ಭೇಟಿ ಮಾಡಿ ಅವ್ರಿಗೆ ಯಾವುದಾದ್ರು ಸಾರ್ವಜನಿಕ ಸಮಸ್ಯೆಗಳಿದ್ರೆ ಅದನ್ನು ತಿಳ್ಕೊಂಡು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸಮಸ್ಯೆಗಳು ಇಲ್ಲ ಅಂದರೆ ನಮ್ಮ ಫೋನ್ ನಂಬರ್ಗಳನ್ನು ಅವರಿಗೆ ಕೊಟ್ಟು ಅವರಿಗೆ ಯಾವುದೇ ಸಮಸ್ಯೆ ಇದ್ರೂ ಅವ್ರು ನಮ್ಮನ್ನು ಸಂಪರ್ಕಿಸ್ಬೋದು ಅಂತ ತಿಳಿಸ್ಬಿಟ್ಟು ಬರ್ತೀವಿ. ಇದು KRS ಪಕ್ಷದ ಸಂಜೀವಿನಿ ಸೇವೆ ಅಂತ. ಪ್ರತಿಯೊಂದು ಬೂತಲ್ಲೂ ಈ ಸೇವೆನ ನಾವು ಕೊಡ್ತಾ ಇದ್ದೀವಿ ಜನರಿಗೆ. ಬನ್ನಿ ಬಂಧುಗಳೇ, ನೋಡಿ ಯಾವ ರೀತಿ ನಾವು ಅದನ್ನ ಮಾಡ್ತೀವಿ ಅನ್ನೋದಕ್ಕೆ.
ಹಾಂ, ನಮಸ್ತೆ. ಒಳಗಡೆ ಬರೋದಾ?
ಬರ್ತಿರೋದು.
ಬನ್ನಿ.
ಇದು ಸಂಜೀವಿನಿ ಸೇವೆ ಅಂತ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ವಾರ್ಡಲ್ಲಿ ನಿಮಗೇನಾದರೂ ಸಮಸ್ಯೆ ಇದೆ ಅಂದರೆ, ಕಸ ಸಮಸ್ಯೆ, ನೀರಿನ ಸಮಸ್ಯೆ, ಯಾರಾದರೂ ಪೊಲೀಸರು ಏನಾದರೂ ಸಮಸ್ಯೆ ಮಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಹೇಳ್ಬೋದು. ನನ್ನ ಮೊಬೈಲ್ ನಂಬರ್ ಇದೆ, ಹಾಗೆ ನಿಮ್ಗೆ ಏನೇ ಸಮಸ್ಯೆ ಆದ್ರೂ ಈ ನಂಬರಿಗೆ ಕಾಲ್ ಮಾಡ್ಬೋದು ನೀವು.
ನಿಮ್ಮ ಹೆಸರು ಹೇಳಿ.
ಸರ್, ಗೊತ್ತಿದೆ, ಜನನಿ ವತ್ಸಲ ಅಂತ.
ನಿಮ್ಮ ಹೆಸರು? ಚಂದನಿ ವತ್ಸಲ ಅಂತ ಇವರು ಇಲ್ಲಿ KRS ಪಕ್ಷದ ವತಿಯಿಂದ ಮಾಡ್ತಾ ಇದೀವಿ ಕಾರ್ಯಕ್ರಮ. ಇವರು ಇಲ್ಲಿ ಬೂತ್ ಸೇವಕರಾಗಿದ್ದಾರೆ. ನಿಮ್ಗೆ ಯಾವುದೇ ಆ ಥರ ಸಮಸ್ಯೆ ಇದ್ದರೆ, ಸಾರ್ವಜನಿಕ ಸಮಸ್ಯೆ, ನೀರಿಂದು, ವಾಟರು, ಲಂಚ ಕೇಳ್ತಾ ಇದ್ದಾರೆ, ಯಾವುದೇ ಸರ್ಟಿಫಿಕೇಟ್ ನಿಮಗೆ ಬೇಕಾ ಮಾಡ್ಕೊಡ್ತಾ ಇಲ್ಲ, ಯಾವುದೇ ಇದ್ರೂ ನೀವು ಇವರಿಗೆ ಫೋನ್ ಮಾಡ್ಬೋದು. ಅದು ಫೋನ್ ನಂಬರ್
ಅಯ್ಯೋ, ಪಿಂಚಣಿ ಮಾಡ್ಕೊಡೋದಕ್ಕೆ ಇರೋರ್ ಮನೆ ಬಾಡಿಗೆ ಇರೋರ್ಗೆಲ್ಲ ಕೊಡ್ತಾರೆ, ನಮ್ಮಂಥವ್ರಿಗಿಲ್ಲ.
ಹ್ಞೂ
ಇಲ್ವಾ? ಪಿಂಚಣಿ ಕೊಡ್ತಾ ಇಲ್ವಾ?
ಪಿಂಚಣಿ.
ಯಾವ ಪಿಂಚಣಿಗೆ ಅಪ್ಲೈ ಮಾಡಿದ್ದೀರಾ?
ಯಾವುದು ಇಲ್ಲ. ಯಾರು ಕೇಳಿದ್ರೇನು ನಿನ್ಗೆ ಇನ್ನೂ ವಯಸ್ಸೈತೆ,
ಹ್ಞೂ.
ಹ್ಞೂ
ಆಗಲ್ಲ ಇವಾಗ ಅಂತಾರೆ.
ನಿಮ್ಮ BPL card ಇದೆಯಾ?
ಹ್ಞೂ ಹ್ಞೂ
ಹಾಂ, BPL card ಇದೆಯಾ? ಗೃಹಲಕ್ಷ್ಮಿ ಬರ್ತಾ ಇದೆಯಾ?
ಹ್ಞೂ, ಅದು ಬರ್ತೈತೆ.
ಬರ್ತಾ ಇದೆಯಲ್ಲ.
ನಿಮ್ಮ ಹೆಸರು ಮ್ಯಾಮ್?
ರತ್ನ.
ಪೆನ್ಷನ್ ಮೊಬೈಲ್ ನಂಬರು ನಾನು ಬರ್ಬೋದು.
ಇಲ್ಲ, ಮೊಬೈಲ್ ಇಲ್ಲ.
ಇದು ಯಾವ ನಂಬರ್ ಏನು ಮನೆದು?
ಮನೆ ನಂಬರು
MP 26 ಅಂತ ಇದೆ, MI 26.
ಬರ್ಕೊಂಡು ಪಿಂಚಣಿನ
ಹಾಂ, ಬರೀ.
ಅದು ಇದ್ರದ್ದು ಆ ನಂಬರ್ ಬಂದ್ಬಿಟ್ಟು ಆಶಾ ವರ್ಕರ್
ಪಿಂಚಣಿ ಸಮಸ್ಯೆ ಬರ್ಕೊಳ್ಳೋದು ಸರ್.
ಇಲ್ಲ, ಪಿಂಚಣಿ ಅವರು ಅಪ್ಲೈ ಮಾಡಿಲ್ಲ.
ಇದು ಮಾಡಿರೋದು.
ಯಾವುದು ಯಾವ ಪಿಂಚಣಿ ಅಪ್ಲೈ ಮಾಡಿದ್ದೀರಾ?
ಯಾವ್ದಿಲ್ಲ, ಅದೇ ಬರ್ತಾರಲ್ಲ 1,000 ರೂಪಾಯಿ. ಅದು ಕೇಳಿದ್ರೆ
ಯಾವುದು ಅದು? ವೃದ್ಧಾಪ್ಯ ವೇತನ. ಏಜ್ ಎಷ್ಟು ನಿಮಗೆ?
ಹಾಂ, 60 ಹಾಕಿದ್ರು.
ಏಜ್ ಎಷ್ಟು? 60 ಆಗಿದೆಯಾ? ಸರಿ, ಬರ್ಕೊಳ್ಳಿ.
ಪೆನ್ಷನ್.
ವೃದ್ಧಾಪ್ಯ ವೇತನ.
ಗಂಡ ಇಲ್ಲ ಅಂತಿದ್ರೆ ಗಂಡ ಬಿಟ್ಬಿಟ್ಟು ಓಡಾಗವನೆ.
ಹೌದಾ?
ಹಾಂ,
ಪಿಂಚಣಿ ಇದು ಬರೀ, ಸೀನಿಯರ್ ಸಿಟಿಸನ್ ಅಂತ. ಮೇಲ್ಗಡೆ ಮೇಲ್ಗಡೆ 26. ಸರಿ ಅಕ್ಕ, ಅದು ನಂಬರು ಬರ್ಕೊಳ್ಳಿ. ಆಮೇಲೆ
ನಾನು ಬರ್ಕೊಂಡು
ನಾವು ಅದನ್ನು ಚೆಕ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀವಿ. ಹ್ಞೂ, ನಿಮ್ಮ ಫೋನ್ ನಂಬರ್
ನಾನೇ
ನಿಮಗೂ ಹೇಳಿದ್ರಲ್ಲ,
ನಿಮ್ಗೆ ಹೇಗೆ ಫೋನ್ ನಂಬರ್ ಇಲ್ವಲ್ಲ, ಫೋನ್ ಹೆಂಗೆ ಮಾಡೋದು ನಿಮಗೆ?
ಅವ್ರಿಗೆ ಗೊತ್ತು.
ಗೊತ್ತಿದೆಯಾ? ಸರಿ, ಓಕೆ, ಬನ್ನಿ
ಒಳಗಡೆ ಬರ್ತೀನಿ.
ಜನಗಳು ಇದು ಕಣ.
ಲೈವ್ ಮಾಡೋರು ಬಂದ್ಬಿಡಿ.
ನಮಸ್ಕಾರ, ಯಾರು ಇದ್ದಾರಾ?
ಇದೆಯಾ ಯಾರ ಹತ್ರ ಎಕ್ಸ್ಟ್ರಾ
ಸುನಿಲ್ ಇಲ್ಲಿ ಕಾರ್ಡು
ಏನು ಹೇಳಿ, ಇದನ್ನು ಕೊಡಬೇಕಾಗತ್ತೆ.
ಟಿ ಶರ್ಟ್
ಮೇಡಮ್, ಇದು ಸಂಜೀವಿನಿ ಸೇವೆ ಅಂತ ನಿಮಗೆ KRS ಪಕ್ಷದ ವತಿಯಿಂದ
KRS ಪಕ್ಷದಿಂದ.
ಸ್ವಲ್ಪ ಸೈಡ್ ಬಿಟ್ರೆ ಕ್ಯಾಮ್ರಾ ಮುಂದಕ್ಕೆ ಹೋಗುತ್ತೆ.
ಸಂಜೀವಿನಿ ಸೇವೆ ಅಂತ. ನಿಮ್ಗೇನಾದರೂ ಇಲ್ಲಿ ನೀರಿನ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಕಸ ಸಮಸ್ಯೆ ಹಾಗೂ ಏನಾದರೂ
ಅವರು ಕಾಣಿಸ್ಬೇಕು ಜನ.
ಅಲ್ಲಿ ತಗೊಂಡು ಆಮೇಲೆ ಇಲ್ಲಿ ಬರ್
ಸರ್ಕಾರಿ ಕೆಲಸಗಳಿಂದ ಆಗಿಲ್ಲ ಅಂದರೆ ಈ ಏನಾದರೂ ಮೊಬೈಲ್ ನಂಬರ್ ಇದೆ, ಸೊ ನೀವು ಖಂಡಿತ ಕಾಲ್ ಮಾಡ್ಬೋದು ನಮಗೆ.
ಹೇಳಿ ನಿಮ್ಮ ಹೆಸರು.
ನನ್ನ ಹೆಸರು ಜನನಿ ವತ್ಸಲ ಅಂತ. ಜನನಿ ವತ್ಸಲ ಅಂತ.
ಇವರು ಇಲ್ಲಿ ಬೂತ್ಗೆ ಸೇವಕರಾಗಿದ್ದಾರೆ.
ಬೂತ್ ಸೇವಕರಾಗಿ.
ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ನೀವು ಫೋನ್ ನಂಬರ್ಗೆ ಕಾಲ್ ಮಾಡ್ಬೋದು. ಈಗ ಯಾವುದಾದ್ರೂ ಇದೆಯಾ ಸಮಸ್ಯೆ ನಿಮಗೆ? ಏನಾದರೂ ಈ ಸರ್ಟಿಫಿಕೇಟ್ ಕೊಡದೇ ಇರುವಂಥದ್ದು, ಲಂಚ ಕೇಳ್ತಾ ಇರೋದೊಂದು, ಯಾವುದೇ ಆ ಥರ ಇದ್ರೂ ಹೇಳ್ಬೋದು. ಪೊಲೀಸರು ಏನೋ ಸುಮ್ಮನೆ ಸುಮ್ಮನೆ ಇದು ಮಾಡಿ ತೊಂದರೆ ಕೊಡ್ತಾ ಇರೋದು, ರೇಷನ್ ಅಂಗಡಿ ಏನೋ ಅಕ್ಕಿ ಏನು ಕೊಡ್ತಾ ಇಲ್ಲ, ಯಾವುದೂ ಇಲ್ಲ.
ರೇಷನ್ ಕಾರ್ಡ್ ಸಮಸ್ಯೆ ಇದೆ. ಇಲ್ಲ ಇಲ್ಲ, ಆ ಥರ ಏನು ಪ್ರಾಬ್ಲಮ್ಸ್ ಇಲ್ಲ.
ಯಾವುದೇ ಇದ್ದರೂ ಅಲ್ಲಿ ಫೋನ್ ನಂಬರ್ ಇದೆ, ದಯವಿಟ್ಟು ಕಾಲ್ ಮಾಡಿ. ಅದನ್ನು ಅದ್ರ ಹಿಂದ್ಗಡೆ ಎಲ್ಲ ಎಮರ್ಜೆನ್ಸಿ ನಂಬರ್ಗಳಿದ್ದಾವೆ, ಆಂಬ್ಯುಲೆನ್ಸು ಅದು ಇದು, ಅದನ್ನು ನಿಮಗೆ ಗೊತ್ತಾಗುತ್ತೆ. ಕಳೆದಾಕ್ಬಿಡಿ ಕಾರ್ಡು, ನಿಮ್ಮ ಡೀಟೇಲ್ಸನ್ನು ಕೊಟ್ಬಿಡಿ.
ನಿಮ್ಮ ಹೆಸರು ಮೇಡಮ್? ಸರಿ. Mobile number 677 466 8 0 3 0. ಮನೆ ನಂಬರು 2 9.
Same card,
ಹ್ಞೂ.
ಡ್ಯಾಶ್ ಸಮಸ್ಯೆ. ಓಕೆ ಆಯ್ತಾ, thank you. ಈ ಕಡೆ ಇದೆಯಾ ಈಗ? ಇಲ್ಲಿ ಬನ್ನಿ.
ಇವ್ರ ಹತ್ರ ಅಮ್ಮ, ಇದು ಸಂಜೀವಿನಿ ಸೇವೆ ಅಂತ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾಡ್ತಾ ಇದ್ದೀವಿ. ಏನಾದರೂ ರೇಷನ್ ಕಾರ್ಡ್ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಕಸದ ಸಮಸ್ಯೆ ಇದ್ದರೆ ನನಗೆ ಖಂಡಿತವಾಗಿ ಕಾಲ್ ಮಾಡಿ. ನನ್ನ ಮೊಬೈಲ್ ನಂಬರ್ ಇದೆ, ನನ್ನ ಹೆಸರಿದೆ, ಹಾಗೆ ಜನನಿ ವತ್ಸಲ ಅಂತ ಮಾತಾಡಿಸ್ತಾ ಇದ್ದಾರೆ ನಿಮಗೆ.
ಹ್ಞೂ.
ಏನಾದರೂ ಸಮಸ್ಯೆ ಇದೆಯಾ?
ಏನು ಸಮಸ್ಯೆ?
ಯಾವುದಾದ್ರೂ ಇದ್ದರೆ ಹೇಳ್ಬೋದು, ಬರ್ಕೋತೀವಿ.
ರೇಷನ್ ಕಾರ್ಡ್ ಸಮಸ್ಯೆ, ನಿಮ್ಮದು ಮನೆ ಸಮಸ್ಯೆ.
ಮನೆ ಸಮಸ್ಯೆ ಆದರೆ ಮನೆ ಇನ್ನೇನು.
ಏನಾದರೂ ಅಪ್ಲೈ ಮಾಡಿದ್ರೆ ಯಾವುದಕ್ಕಾದರೂ?
ಇನ್ನೂ ಮಾಡಿಲ್ಲ.
ಮಾಡಿಲ್ಲ. ಹಾಂ ಹಾಂ.
ಮನೇಲಿ ಗಂಡಸ್ರು ಯಾರು ಇಲ್ವಲ್ಲ, ಸೊಸೆ.
ಹ್ಞೂ.
BPL card ಇದೆ ನಿಮ್ಮದು?
ಹ್ಞೂ, ಇದೆ.
ಗೃಹಲಕ್ಷ್ಮಿ ಎಲ್ಲ ಬರ್ತಾ ಇದೆಯಾ?
ಗೃಹಲಕ್ಷ್ಮಿ ತಿಂಗಳು ಬಂದೇ ಇಲ್ಲ.
ಯಾಕೆ?
ಗೊತ್ತಿಲ್ಲ.
ಹೌದಾ, ಬರ್ಕೊಳ್ಳಿ ಮತ್ತೆ.
ನಿಮ್ಮ ಹೆಸರು?
ಅಂತ.
ಮೊಬೈಲ್ ನಂಬರ್
ಗೊತ್ತಿಲ್ಲ.
ಬರ್ಕೊಂತೀವಿ.
ನೀವು ಬರ್ಕೊಳ್ಳಿ, 3 ವರ್ಷ ಇದೆಯಲ್ಲ.
ಹಾಂ, ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಅಪ್ಲೈ ಮಾಡಿದ್ರ ನೀವು ಇದಕ್ಕೆ?
ಏನಕ್ಕೆ? ಹ್ಞೂ, ಮಾಡಿದ್ವಿ.
ಗೃಹಲಕ್ಷ್ಮಿ ಇದಕ್ಕೆ ಮಾಡಿದ್ದೀರಾ, ಆದರೆ ಬರ್ತಾ ಇಲ್ಲ.
ಇಲ್ಲ, ಇವಾಗ ಒಂದು 2 ತಿಂಗಳಿಂದ ಬರ್ತದೆ.
ಬಟ್ ಅದಕ್ಕೆ ಮುಂಚೆ ಬರ್ತಾ ಇತ್ತಾ?
ಅದು ಮುಂಚೆ
2 ತಿಂಗಳಿಂದ ಬರ್ತಾ ಇಲ್ವಾ?
2 ತಿಂಗಳು.
ರೇಷನ್ ಕಾರ್ಡ್ ಬರ್ತದೆ.
ಮನೆ ನಂಬರ್
ಮನೆ ನಂಬರ್ ಏನಾದರೂ ಗೊತ್ತಾ?
ನಂಬರ್ ಕ್ರಾಸ್ ಹಾಕೋಣ. ಮೂರು.
ಥರ್ಡ್ ಮೈನಾ?
ನೀರಿನ ಸಮಸ್ಯೆ ಏನಾದ್ರು ಇದೆಯಾ? ಕಸ ಸಮಸ್ಯೆ?
ಕಸ ಅಂದರೆ ಸ್ವಲ್ಪ ಕಸ ತಗೊಂಡು ಹೋಗ್ಬೇಕಲ್ಲ ಅವರೆಲ್ಲ. ಎಲ್ಲ ಬೇರೆ ಮಾಡಬೇಡ ಅವರೇ ಇಲ್ಲಾಂದ್ರೆ ಅವರು ಕೈ ಹಾಕ್ಬೇಕಲ್ವಾ? ಅವರು ಊಟ ಮಾಡ್ತಾರೆ, ನಾವು ಊಟ ಮಾಡ್ಬೇಕಲ್ವ? ಸೊ ಅದೆಲ್ಲ ಸಪ್ರೇಟ್ ಮಾಡಿ.
ಅಂದರೆ ಅವರು ರೆಗ್ಯುಲರ್ ಆಗಿ ಬರ್ತಾ ಇಲ್ಲ, ಬರ್ತಾರೆ.
ಬರ್ತಾರೆ ಬರ್ತಾರೆ.
ಇದು ನಿಮ್ಮ ಮಿಸ್ ಮಾಡಬೇಡಿ, ಕಳಿಬೇಡಿ.
ಇಲ್ಲ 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 ಇಲ್ಲ.
ಕಾರ್ಡ್ ಇಟ್ಕೊಳ್ಳಿ. ಇಲ್ಲಿ ಎಮರ್ಜೆನ್ಸಿ ನಂಬರ್ ಎಲ್ಲ ಇದೆ, ಆಂಬುಲೆನ್ಸು, ಪೊಲೀಸು ಎಲ್ಲ ಡೀಟೇಲ್ಸ್ ನಂಬರ್ಸ್ ಇದ್ದಾವೆ.
ಸರಿ. ಓಕೆ ಓಕೆ.
ಸೊ ಯಾವುದೇ ಕಾರಣ ಯೂಸ್ ಮಾಡ್ಬೋದು.
ನನ್ನ ನಂಬರ್ ಏನಾದರೂ ಬೇಕು ಅಂದರೆ ಇದೆ ನೋಡಿ, ಆಯಿತಾ?
ಹ್ಞೂ, ಸರಿ.
ಮರಿಬೇಡಿ.
ಏನು ಸರಿ, ಓಕೆ.
ಆ ಥರದ್ದು ಏನೇ ಇದ್ರೂ ಕಾಲ್ ಮಾಡ್ಬೋದು. ಹಾಂ
ವತ್ಸಲ ಅವ್ರೆ, ಇಲ್ಲೊಬ್ರು ಇದ್ದಾರೆ ಸರ್, ಇಲ್ಲೊಬ್ರು.
ಹಾಂ,
ಹಾಂ ಬರೋಣ.
KRS ಪಾರ್ಟಿಯಿಂದ ಕರ್ನಾಟಕ ರಾಷ್ಟ್ರ ಪಕ್ಷದಿಂದ ಸಂಜೀವಿನಿ ಸೇವೆ ಮಾಡ್ತಾ ಇದ್ದೀವಿ. ಸೊ ನಿಮ್ಗೇನಾದರೂ ಕಸದ ಸಮಸ್ಯೆ, ವಾರ್ಡಲ್ಲಿ ಏನಾದರೂ ಸಮಸ್ಯೆಗಳಾಯಿತು, ನೀರಿನ ಸಮಸ್ಯೆ, ಅಮ್ಮನಿಗೆ ಪಿಂಚಣಿ ಇಲ್ಲ ಅಂದರೆ ಏನಾದರೂ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ಮಾಡಿಸಿಲ್ವಾ?
ನಾವು ಪಿಂಚಣಿ ಎಲ್ಲ ಮಾಡ್ಸಿಲ್ಲ.
ಏನು ನಿಮ್ಮದು ಏಜು?
56.
ಯಾವುದು ಪಿಂಚ ಇದು ಇನ್ನೂ 60 ಆದಮೇಲೆ ಬರೋದು.
ಇದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳಿ.
ಮಾಡ್ಸಿಲ್ಲ ಹಾಂ, ಇದೆ.
ಹಾಂ, BPL card ಎಲ್ಲ ಇದೆಯಾ? ರೇಷನ್ ಎಲ್ಲ ಸರಿಯಾಗಿ ಕೊಡ್ತಾರಾ?
ಹಾಂ, ಕೊಡ್ತಾರೆ.
ಸ್ವಲ್ಪ ಕಮ್ಮಿ ಕೊಡೋದು, ದುಡ್ಡು ತಗೊಳ್ಳೋದು ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಮಾಡ್ತಾ ಇಲ್ಲ.
ಇಲ್ಲ. ಆ ಥರದ್ದು ಏನೇ ಇದ್ದರೂ ನಮ್ಗೆ ಹೇಳಿ.
ಹಾಂ ಸರಿ.
ಹಾಂ,
ನಿಮ್ಮ ಹೆಸರು?
ಸ್ವಲ್ಪ ಎದ್ದಂತ ಅದು.
Mobile number?
Gruhalakshmi ಎಲ್ಲ ಬರ್ತಾ ಇದೆಯಾ ನಿಮಗೆ?
ಗೃಹಲಕ್ಷ್ಮಿ
ಮಾಡ್ಸಿದ್ರೆ ತಾನೇ. ಮಾಡ್ಸಿಲ್ಲ ನಾವು ಸರ್.
ಯಾಕೆ BPL card ಯಾಕೆ ಮಾಡಿಸಿಲ್ಲ?
ನಮ್ದು ಬರ್ತೀವಿ ಬರ್ತೀವಿ, ಅಪ್ಲೈ ಮಾಡ್ತೀನಿ.
ಅಪ್ಲೈ ಮಾಡ್ಸೋಣ, ಅವ್ರದ್ದು ನಂಬರ್ ತಗೊಳ್ಳಿ, ಅಪ್ಲೈ ಮಾಡ್ಸೋಣ ಅವ್ರು.
ಅವ್ರ ಮನೆಯೇ.
ಹಾಂ,
ಹಾಂ, ಹೆಸರು ಫಸ್ಟು ನಿಮ್ಮ ಹೆಸರು ಹೇಳಬೇಕು, ಆಮೇಲೆ KRS ಪಕ್ಷದಿಂದ ನಾವು ಬರ್ತಾ ಇರೋದು ಅಂತ ಹೇಳಬೇಕು, ಆಯಿತಾ? ಅಲ್ಲಿ ಬರ್ಕೊಳ್ಳಿ ಸಮಸ್ಯೆ, ಗೃಹಲಕ್ಷ್ಮಿ ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಳ್ಳಿ.
ಅಮ್ಮ ಇಲ್ವಾ?
ಇವರು ಸಂಪರ್ಕ ಮಾಡ್ತಾರೆ ನಿಮಗೆ, ಅವ್ರಿಗೆ ಡೀಟೇಲ್ಸ್ ಕೊಡಿ, ಅವ್ರು ಅಪ್ಲೈ ಮಾಡಿಕೊಡ್ತಾರೆ.
ಹಾಂ ಸರಿ.
ಹಾಂ, ಅಪ್ಲೈ ಮಾಡಿದ್ಮೇಲೆ ಅದು
ನಾನು ನಿಮಗೆ ಕಾಲ್ ಮಾಡ್ತೀನಿ. ಹಾಂ ಸರಿ ಮ್ಯಾಮ್. ನನ್ನ ಮಗ ನಂಬರ್.
ಮಗ ಸರಿ.
ಅವ್ರ ಹೆಸರು ಅವ್ರ ಹೆಸರು ಮನೆ ನಂಬರ್ ಇದೆಯಾ ನಿಮ್ಮದು? ಮನೆ ನಂಬರು?
ಅಮ್ಮ ಇಲ್ವಾ?
ಹಾಂ,
ಏನಕ್ಕೆ ಮುಂದೆ?
ಇಲ್ವಾ? ಗೊತ್ತಾಗೋದಿಲ್ವಾ?
ಅದೇ ಅದು ನಿಮ್ಮ ಮಗಳು ಮುಂದೆ ಹೋಗಿ.
ಬರ್ಕೊಳ್ಳಿ. ಹಾಂ, ಫೋನ್ ಮಾಡ್ದಂತ ತಗೊಳ್ಳಿ.
ಅದು ಮಾತಾಡ್ತೀವಿ. ಗೃಹಲಕ್ಷ್ಮಿ ಅಪ್ಲೈ ಮಾಡ್ತೀನಿ. ನಮಸ್ತೆ
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ? ನಾನು ನಿಮ್ಮ ಜೊತೆ ಓದಿದ್ದು
ಹೌದಾ? ಹಾಂ ಹಾಂ,
ಸೀನಿಯರ್ ಇವರು ನಮ್ಮದು. ಇದು ಸಂಜೀವಿನಿ ಸೇವೆ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ನನ್ನ ಹೆಸರು ಜನನಿ ವತ್ಸಲ ಅಂತ. ಸೊ ನನ್ನ ಮೊಬೈಲ್ ನಂಬರು ಎಲ್ಲ ಇದೆ BTM ಕ್ಷೇತ್ರದಲ್ಲಿ. ಸೊ ಇದಂದರೆ ರೇಷನ್ ಕಾರ್ಡ್ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಕಸದ ಸಮಸ್ಯೆ, ಅದು ಸರ್ಕಾರಿ ಸೇವೆಗಳಿಂದ ಏನಾದರೂ ಸಮಸ್ಯೆಗಳಿದ್ದರೆ, ನೀವೇನಾದರೂ ಅಪ್ಲೈ ಮಾಡೋಕ್ಕೋಗಿ ಆಗಿಲ್ಲ ಅಂದರೆ ಏನಾದರೂ ಇದ್ದರೆ ನನಗೆ ಹೇಳಿ.
ಸೇವೆ
ಸರಿ.
ಏನಾದರೂ ಯಾರ್ದಾದ್ರೂ ಅಪ್ಲೈ ಮಾಡಿದ್ದೀರಾ?
ಇಲ್ಲ, ನಾವು ಮಾಡಬೇಕು ರೇಷನ್.
ರೇಷನ್ ಕಾರ್ಡ್ ನಿಮ್ಮ ಹೆಸರು?
ಹಾಂ, ನೇತ್ರಾವತಿ. ಇದು ಇವ್ರ ಹೆಸರು ಸೇರಿಸ್ಬೇಕಂತೆ.
ಹ್ಞೂ, ರೇಷನ್ ಕಾರ್ಡ್ ಇದೆ.
ಕಾರ್ಡ್ ಇದೆಯಾ? ರೇಷನ್ ಕಾರ್ಡ್ ಇದೆಯಾ?
ಇದೆ, ಜಾಯಿಂಟ್ ಫ್ಯಾಮಿಲಿ ಇದೆ.
ಹಾಂ, ಈಗ ಸಪ್ರೇಟ್ ಮಾಡಬೇಕಾ ನೀವು?
ಸಪ್ರೇಟ್ ಸಪ್ರೇಟ್ ಮಾಡಿಸ್ಬೇಕು.
ಹಾಂ, ಅದೇನು ಮಾಡಿಸ್ಬೋದು.
ಇಲ್ಲ, ಲಾಸ್ಟ್ ಟೈಮ್ ಮನೆಯವ್ರು ಎಲ್ಲರೂ ಹೋಗಿದ್ರು, ಬಟ್ ಸರ್ವರ್ ಡೌನ್ ಇದೆ ಅಂತ ವಾಪಸ್ ಬಂದಿದ್ರು.
ಹಾಂ, ಹೌದಾ?
ಇವಾಗ ಓಪನಿಂಗ್ ಆಗಿದೆ.
ಸರಿ, ಇನ್ನು ಇವಾಗ ಇನ್ನೂ ಓಪನ್ ಆಗಿಲ್ಲ, ಇನ್ನು ಇಲೆಕ್ಷನ್ ಆದಮೇಲೆ ಓಪನ್ ಮಾಡ್ತಾರೆ.
ಹಾಂ,
ಆ ಟೈಮಲ್ಲಿ ಹೋಗಿ ನಿಮಗೆ ಅದು ಮಾಡಿಕೊಡ್ತಾ ಎಲ್ಲ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂದರೆ ಇವ್ರಿಗೆ ತಿಳಿಸಿ, ಫೋನ್ ಮಾಡಿ. ಹ್ಞೂ,
Mobile number 99459788.
99459788 1.
ಮನೆ ನಂಬರ್ ಎಷ್ಟು?
66.
6.
66.
ಎಷ್ಟನೇ ಕ್ಲಾಸ್ ಬರೀತೀವಿ?
Third main, second cross.
Ration card ಒಂದೇನಾ? ಗೃಹಲಕ್ಷ್ಮಿನ ಬರ್ತಿದೆಯಾ?
ಇಲ್ಲ, ಅತ್ತೆಗೆ ಬರ್ತಾ ಇದೆ.
ಬರ್ತಾ ಇದೆಯಾ?
ಏನೇ ಇದ್ರೂ ತಿಳಿಸಿ ಅವ್ರಿಗೆ. ನನ್ನ ನಂಬರ್ ಇದೆ, ಸೇವ್ ಮಾಡ್ಕೊಳ್ಳಿ.
ಅದು ಕಾರ್ಡ್ ಇಟ್ಕೊಳ್ಳಿ, ಹಿಂದ್ಗಡೆ ಎಲ್ಲ ಎಮರ್ಜೆನ್ಸಿ ನಂಬರ್ಸ್ಗಳಿದ್ದಾವೆ, ಆ್ಯಂಬುಲೆನ್ಸು, ಪೊಲೀಸು ಎಲ್ಲ ನಂಬರ್ಸ್ಗಳಿದ್ದಾವೆ.
ಎಮರ್ಜೆನ್ಸಿ ನಂಬರ್ಸ್ ಎಲ್ಲ ನಂಬರ್ಸ್ಗಳಿದೆ,
ಸೊ ಕಾರ್ಡು ಕಲ್ದಾರ.
ಕಲ್ಲಾಕ್ಕೊಳ್ಳಿ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಏನಾದರೂ ಇದ್ದರೆ, ಇಲ್ಲಿ ಏನಾದರೂ ಪ್ರೆಸೆನ್ಸ್ ಏನೋ ಸಮಸ್ಯೆ ಅಂದರೆ ಬರ್ತೀನಿ ನಾನು.
ಹಾಂ,
ಇದು ನಿಮ್ಮ ನಂಬರಲ್ಲ?
Thank you ma'am.
thank you, thank you.
ನಿಮ್ಮೊಂದು ಫೋಟೋ ತಗೊಂಡು.
ಹಾಂ, ತಗೊಳ್ಳಿ, ಬನ್ನಿ ಅಲ್ಲಿ, ನೀವು ಬನ್ನಿ, ನೀವು ಬನ್ನಿ, ನಿಂತ್ಕೊಳ್ಳಿ.